ಸರ್, ಇವತ್ತು ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಗೆ ಮರು ಸೇರ್ಪಡೆಯಾಗಿದ್ದಾರೆ. ಬಹಳ ದಿನಗಳಿಂದ ಒಂದು ಮಾತಿತ್ತು, ಅವ್ರಿಗೆ ಕಾಂಗ್ರೆಸ್ಸಲ್ಲೂ ಒಗ್ಗಲ್ಲ, ವಾಪಸ್ ಬರ್ತಾರೆ ಅಂತಿತ್ತು. ಕರೆಕ್ಟಾಗಿ ಒಂಬತ್ತು ತಿಂಗಳಾಯಿತು. ಒಂಬತ್ತು ತಿಂಗಳಿಗೆ ಅವರು ಹೊರಗಡೆ ಬಂದರು. ಮತ್ತೆ ಈ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ರಾಜ್ಯಾಧ್ಯಕ್ಷ ಸ್ಥಾನವನ್ನ ವಿಜಯೇಂದ್ರ ನಿಭಾಯಿಸಕ್ಕೆ ಸಾಧ್ಯನಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಬಹಳ ಹಲವರ ಹಲವರಲ್ಲಿ ಬಂದಿತ್ತದು. ಅದು ಒಂದು ಪ್ರಶ್ನೆ, ಅದಕ್ಕೆ ಉತ್ತರ ಈ ಮೂಲಕವಾಗಿ ಕೊಡ್ತಾ ಇದ್ದಾರೆ ಅನ್ನೋದು. ಜೊತೆಗೆ ಇವತ್ತು ಗುರುವಾರ ಗುರುವಾರ ಇವತ್ತು ಹುಣ್ಣಿಮೆ ಬೇರೆ. ಯಾವುದಾದ್ರೂ ಕೆಲಸಗಳನ್ನು ಶುರು ಮಾಡುವಾಗ ಒಂದು ಒಳ್ಳೆ ದಿವಸದಿಂದ ಶುರು ಮಾಡಬೇಕು ಅಂತ ಹೇಳ್ತಾರೆ. ಗೊತ್ತಿಲ್ಲ ನಂಗೆ ಇದು ಕಾಕತಾಳೀಯನೋ ಇನ್ನೊಂದೋ ಮತ್ತೊಂದೋ. ಈ ಎಲ್ಲ ಬೆಳವಣಿಗೆಗಳನ್ನು ಹೇಗೆ ವಿಶ್ಲೇಷಣೆ ಮಾಡ್ತೀರಿ ಸರ್?
ರಾಜಕೀಯದಲ್ಲಿ ಕಾಕತಾಳೀಯವೇ, ರಾಜಕೀಯದಲ್ಲಿ ಯಾರೂ ಶತ್ರುಗಳಲ್ಲ, ಮಿತ್ರ ಮಿತ್ರರಲ್ಲ ನಿಜ.
ಹಾಂ
ಆದರೆ ಒಂದೊಂದು ಸಾರಿ ಆಗುವಂಥ ಒಂದು ರಾಜಕೀಯ ಘಟನೆಗಳು ಕೆಲವರಿಗೆ ಆಶ್ಚರ್ಯನೂ ಆಗುತ್ತೆ, ಕೆಲವರಿಗೆ ಆಘಾತನೂ ಆಗುತ್ತೆ, ಕೆಲವರಿಗೆ ಮರ್ಮಾಘಾತನೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ, ನಿನ್ನೆ ಒಂದು ಪಕ್ಷದಿಂದ ಬೇರೆ ಪಕ್ಷಕ್ಕೆ ಬಂದವರು ಇಂದು ಮತ್ತೆ ವಾಕ್ ಘರ್ ವಾಪಸಿ ಅಂತಕ್ಕಂಥದ್ದಲ್ಲ ಪ್ರಶ್ನೆ. ಇಲ್ಲಿ ರಾಜಕೀಯ ಪಕ್ಷಗಳ ಒಂದು ಮೇಲಾಟ ಇದೆಯಲ್ಲ, ಈ ಮೇಲಾಟಗಳು ಇಷ್ಟು ಕ್ಷಿಪ್ರಗತಿಯಲ್ಲಿ ಸಂಭವಿಸಿದರೆ ಜನರು ಏನು ಅಂದ್ಕೊಳ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಹ್ಞೂ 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 ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ, ಒಬ್ಬ ನಾಯಕ, ಒಬ್ಬ ಜನನಾಯಕ, ಒಬ್ಬ ಪ್ರಜಾನಾಯಕ ಅಂತ ಹೇಳಿದ್ರೆ ನಾಯಕನ ಮೇಲೆ ಒಂದಷ್ಟು ನಿರೀಕ್ಷೆಗಳು, ಒಂದಷ್ಟು ನಂಬಿಕೆಗಳು, ವಿಶ್ವಾಸಗಳು ಇರುತ್ತೆ.
ಹಾಂ ಹಾಂ ಹಾಂ
ಇದು ರಾಜಕಾರಣ.
ಹ್ಞೂ ಹ್ಞೂ
ರಾಜಕಾರಣ ಅಂತ ಹೇಳಿದ್ರೆ ಪಕ್ಷದಿಂದ ಪಕ್ಷಕ್ಕೆ ಜಿಗಿಯೋದು ಅಲ್ಲ.
ಹ್ಞೂ
ಹಾಗೆ ಅವಕಾಶಗಳು ಸಿಕ್ಕಿದಾಗ ಬೇರೆ ಬೇರೆ ರೀತಿಯಲ್ಲಿ ಇದು ಮಾಡ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥದ್ದು ಒಂದು.
ಹ್ಞೂ ಹ್ಞೂ ಹ್ಞೂ
ಚುನಾವಣೆಗಳ ಹತ್ರ ಬರ್ತಾ ಇದೆ ಸರ್, ಪಕ್ಷ ಸಂಘಟನೆ ಅಂತಕ್ಕಂಥದ್ದು ಬೇರೆ.
ಹ್ಞೂ ಹ್ಞೂ
ವಿಜಯೇಂದ್ರ ಅವರು ಪಕ್ಷದ ಕಟ್ಟ ಕಾರ್ಯಕರ್ತರಾಗಿ ಪಕ್ಷವನ್ನು ಸಂಘಟನೆ ಮಾಡ್ತಾ ಇದ್ದಾರೆ ನಿಜ.
ಹ್ಞೂ
ಆದರೆ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ರಾಜಕೀಯದಲ್ಲಿ ಮಾತನಾಡೋದು ಒಂದಾದರೆ ಜನತೆಯ ಮುಂದೆ, ರಾಜಕೀಯ ತೆರೆಮರೆಯ ಹಿಂದೆ ಆಗ್ತಕ್ಕಂಥ ಇದಿದೆಯಲ್ಲ ಆಟಗಳು, ಇದನ್ನು ಮತ್ತೆ ಜನರು ಯಾವ ರೀತಿ ಇದಕ್ಕೆ ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಹ್ಞೂ ಹಾಂ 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 ಹಾಂ
ಸಂಘಟನೆ ಬೇರೆ, ರಾಜಕೀಯವಾಗಿ ಮೌಲ್ಯಗಳನ್ನು ಇಟ್ಕೊಂಡು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಸಮೃದ್ಧಿಸ್ತಕ್ಕಂಥ ಪಾರ್ಟಿ ಇಮೇಜಸ್ ಬೇರೆ.
ಹ್ಞೂ
ಆದರೆ ಈ ಕೆಲವು ಘಟನೆಗಳೇನಾಗುತ್ತೆ ಮೇಲಿಂದ ಮೇಲಕ್ಕೆ, ಇದು ಕರ್ನಾಟಕದಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ, ನೀವಾಗಲೇ ಒಂದು ಪದ ಬಳಸಿದರೆ ರಿಪೇರಿ, ಆಪರೇಷನ್, ಈ ಪದಗಳೆಲ್ಲ ಬಹುಶಃ ಕರ್ನಾಟಕದಲ್ಲಿಯೇ ಹುಟ್ಟಿ ಬೆಳೆದು ವಟವೃಕ್ಷವಾಗಿ ಬೆಳೀತಾ ಇದೆಯೇನೋ ಅಂತಕ್ಕಂಥ ಒಂದು ಇದನ್ನು ಸಾಬೀತಾಗ್ತಾ ಇದೆ ಅಂತಕ್ಕಂಥದ್ದು.
ಹಾಂ ಹಾಂ ಆಪರೇಷನ್. ಹ್ಞೂ
ಇದು ಒಂದು ರೀತಿಯಲ್ಲಿ ಕಳವಳಕಾರಿಯಾದಂಥ ರಾಜಕೀಯ ವಿದ್ಯಮಾನಗಳು ಅಂತ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಮೌಲ್ಯಾಧಾರಿತ ರಾಜಕಾರಣ, ಒಂದು ಕಡೆ ಪಕ್ಷಕ್ಕಾಗಿ ಅದರ ಒಂದು ಮೌಲ್ಯಗಳ ಮೇಲೆ ಕಟ್ಟಿದಂಥ ಪಕ್ಷಗಳು, ಎ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ನಾವು ಹೇಳ್ತೇವೆ, ಅದು ಯಾವುದೇ ಆಗಿರ್ಬೋದು.
ಹ್ಞೂ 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 ಜಗದೀಶ್ ಶೆಟ್ಟರ್ ಅವರ ಈ ತೀರ್ಮಾನಕ್ಕೆ ಏನು ಹೇಳ್ತೀನಿ ಸರ್ ಈಗ?
ಆದರೆ ಇದು ಎಲ್ಲ ಒಂದು ಕಡೆ ತತ್ಕ್ಷಣವಾದಂಥ ತೀರ್ಮಾನ ಮುಂದಿನ ರಾಜಕಾರಣದ ಮತ್ತೆ ಅವರ ಒಂದು ರಾಜಕೀಯ ವೈಯಕ್ತಿಕ ಬೆಳವಣಿಗೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತಕ್ಕಂಥ ನಾವು ಕಾದು ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಬಹಳಷ್ಟು ಸೂತ್ರಗಳಿವೆ. ಯಾಕೆಂತ ಹೇಳಿದ್ರೆ ಜಗದೀಶ್ ಶೆಟ್ಟರ್ ಅವರು ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ಅವರು ತಗೊಂಡಂತಹ ತೀರ್ಮಾನಕ್ಕೆ ನಾಳೆ ಬೆಳಗ್ಗೆ ಜನತೆ ಕೂಡ ಯಾವ ರೀತಿಯಾದಂತಹ ಒಂದು ಪ್ರತಿಕ್ರಿಯೆ ಕೊಡ್ತಾರೆ ಅಂತಕ್ಕಂಥದ್ದು ಕೂಡ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ.
ಹ್ಮ್ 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 ಹ್ಮ್
ನಮಗೆ ಬೇಕಾಗಿದ್ದಂತಾಗ ಬೇಕಾಗಿದ್ದಾಗ ಪಕ್ಷ, ಬೆಳೆದೇ ಇರತಕ್ಕಂಥ ಪಕ್ಷ ಅಂತಕ್ಕಂಥದ್ದು ಅಲ್ಲ.
ಹ್ಮ್ ಹ್ಮ್
ಜನತೆ, ಜನರು, ಮತದಾರರು ಮೂರ್ಖರಲ್ಲ ಅಂತಕ್ಕಂಥದ್ದು ಕೂಡ ನಾವು ತೀರ್ಮಾನ ಮಾಡೋದು ತಿಳ್ಕೊಬೇಕಾಗತ್ತೆ ಅಂತ.
ಎಸ್.